ಪೀಠಕ್ಕೆ ಈಗಾಗಲೇ ಒಂದು ಕಾರ್ಯಾಲಯವನ್ನು ಮೊನ್ನೆ ದಿವಸ ಸ್ಥಾಪನೆ ಮಾಡಿದ್ವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸ್ಥಳವನ್ನು ಇವತ್ತು ಹುಡುಕ್ತದೆ.
ಕಾಶಪ್ಪನವ್ರು ಅವ್ರದೇ ಅಂತ ಹೇಳ್ತಾರೆ ಅದೆಲ್ಲ.
ಅಲ್ಲ, ಅವ್ರು ಏನೋ ಅನ್ಕೊಳ್ಳಿ, ಅವ್ರಿಗೆ ನಮಗೆ ನಮ್ಮ ಶ್ರೀಪೀಠಕ್ಕೂ ಯಾರೇ ಮಾಡುವಂಥ ಟ್ರಸ್ಟ್ಗಳು ನಮಗೆ ಸಂಬಂಧ ಇಲ್ಲ. ನಮ್ಮ ಶ್ರೀಪೀಠ 2008ನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕ ಸ್ವತಂತ್ರ ಪೀಠ. ಆ ಪೀಠಕ್ಕೆ ಈಗ ಸ್ವತಂತ್ರವಾಗಿಯೇ ಒಂದು ಆ ಕೂಡಲ ಸಂಗಮದಲ್ಲಿ ಮೂಲ ಪೀಠಕ್ಕೆ ಸ್ಥಳವನ್ನು ನಿಗದಿ ಮಾಡ್ತಿದ್ದೀವಿ. ಮೊನ್ನೆ ದೀಪಾವಳಿ ದಿವಸ ಆ ಪೀಠದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿದ್ದೀವಿ. ಆದಷ್ಟು ಬೇಗ ಅಲ್ಲಿಯೂ ಸಹ ನಾವು ಆ ಪೀಠದ ಮೂಲ ಪೀಠದ ಒಂದು ಕಟ್ಟಡವನ್ನು ಮಾಡಿಕೊಂಡು ಧಾರವಾಡ ಮತ್ತು ಬೆಳಗಾವಿಯ ನಡುವಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಿನಲ್ಲಿ ಶಾಖಾ ಪೀಠವನ್ನು ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಅನೇಕ ಭಾಗದವರು, ಇವತ್ತು ಕುಂದಗೋಳು ಭಾಗದವರು ನಾವು ಶಾಖಾ ಪೀಠ ಮಾಡ್ಕೊಂಡಿದ್ದಾರೆ, ಗಂಗಾವತಿ ಭಾಗದವರು ಶಾಖಾ ಪೀಠ ಮಾಡ್ಕೊಂಡಿದ್ದಾರೆ, ಯಾದಗಿರಿ ಜಿಲ್ಲೆಯ ಕೊಡೆಕಲ್ನವರು ಶಾಖಾ ಪೀಠ. ಹಿಂಗೆ ಕರ್ನಾಟಕದ ಯಾವುದೇ ಭಾಗದಲ್ಲಿ ಕೂಡಲ ಸಂಗಮದ ಮೂಲ ಪೀಠ ಮಾಡಿಕೊಂಡು ಬೇರೆ ಬೇರೆ ಭಾಗದಲ್ಲಿ ಶಾಖಾ ಮಠ ಮಾಡುವಂಥ ತಯಾರಿಯನ್ನು ನಾವು ಮಾಡಲಿಕ್ಕೆ
ಟ್ರಸ್ಟ್ ನಿರ್ಧಾರಕ್ಕೂ ತಮಗೂ ಯಾವ ಸಂಬಂಧ ಇಲ್ಲ.
ನಮಗೆ ಸಂಬಂಧ ಇಲ್ಲ. ನೋಡ್ರಿ, ಅದು ನಾವು ಕಟ್ಟಿರ್ತಕ್ಕಂತಹ ಬಿಲ್ಡಿಂಗು, ಅದನ್ನು ಎಲ್ಲೇ ಒಂದು ಕಡೆ ಅವರು ತಮ್ಮ ವೈಯಕ್ತಿಕ ಹೆಸರು ಮಾಡಿಕೊಂಡ್ರು. ನಮಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ಸಹ ಅವ್ರು ಟ್ರಸ್ಟ್ ಹೆಸರು ಮಾಡಿಕೊಂಡ್ರು. ಹಾಗಾಗಿ ಎಲ್ಲೋ ಅವಕಾಶ ಅವ್ರ ಮುಂದೆ ಸರಿ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ನಮಗೆ ಅವ್ರಿಗೆ ಎಲ್ಲೇ ಒಂದು ಕಡೆ ಸಣ್ಣ ಭಿನ್ನಾಭಿಪ್ರಾಯ ಬಂದಿದೆ. ಹಾಗಾಗಿ ನಮ್ಮ ಶ್ರೀಪೀಠ ಸ್ವತಂತ್ರವಾಗಿರುತ್ತೆ. ನಮ್ಮ ಪೀಠಕ್ಕೂ ಆ ಟ್ರಸ್ಟ್ಗೂ ಯಾವುದೋ ಸಂಬಂಧ
ಅಲ್ಲ ಸರ್, ಅವ್ರ ಕಚೇರಿ ಮಟ್ಟಕ್ಕೆಲ್ಲ ಬೀಗ ಹಾಕಿರುವಂಥದ್ದು.
ಅಲ್ಲ. ಅದೇ ನಮ್ಮ ಶ್ರೀಪೀಠ ಸ್ವತಂತ್ರ ಪೀಠ. ನಮ್ಮ ಪೀಠಕ್ಕೆ ನಾವು ಅಲ್ಲಿ ಸ್ಥಳಾಂತರ ಮಾಡಿದ್ದೀವಿ. ಅವರು ಅವಕಾಶ ಮಾಡಿಕೊಡ್ತಾರೆ, ನಮ್ಮನ್ನು ಟ್ರಸ್ಟ್ ಅಧ್ಯಕ್ಷ ಮಾಡ್ತಾರೆ, ಅಥವಾ ನಮ್ಮ ಸ್ಥಳಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಸ್ಥಳವನ್ನು ನಮ್ಮ ಹೆಸರಲ್ಲಿ ಮಾಡ್ತಂತ ಅಂದ್ಕೊಂಡಿದ್ದೀವಿ. ಆದರೆ ಅವ್ರು ಏನೂ ಮಾಡಿಲ್ಲ. ಹಾಗಾಗಿ ಇವತ್ತೆಲ್ಲ ಭಿನ್ನಾಭಿಪ್ರಾಯ ಬಂದಿರ್ಬೋದು. ಅದಕ್ಕೆ ನಾವು ಕೂಡಲ ಸಂಗಮದಲ್ಲೇ ಒಂದು ಸ್ಥಳ ನಿಗದಿ ಮಾಡಕತ್ತೀವಿ. ಆ ಸ್ಥಳದಲ್ಲೇ ಪೀಠವನ್ನು ಸ್ಥಳಾಂತರ ಮಾಡಿ ಮೂಲ ಪೀಠ
ಅಂದ್ರೆ ಈ ಹಳೆ ಇದಕ್ಕೇನು ಮಟ್ಟಕ್ಕೇನು ಹೋಗಲ್ಲ.
ಅಲ್ಲಿಗೆ ಅವರು ಟ್ರಸ್ಟ್ನದವರು ಅದನ್ನು.